ಕೊರೋನಾ ಮೂರನೇ ಅಲೆಯ ಭಯ ಈಗ ಆಲ್ರೆಡಿ ಶುರುವಾಗ್ಬಿಟ್ಟಿದೆ. ಮಾಸ್ಕ್ ದಂಡದ ಪ್ರಮಾಣವನ್ನ ಕೂಡ ಏರಿಕೆ ಮಾಡಲಾಗಿದೆ. ಯಾಕೆಂದ್ರೆ ಸರಿಯಾಗಿ ಮಾಸ್ಕ್ ಅನ್ನ ಹಾಕಿಕೊಳ್ಳಲಾಗ್ತಾ ಇಲ್ಲ ಅನ್ನುವ ಒಂದು ಕಾರಣಕ್ಕೋಸ್ಕರ ದೆಹಲಿಯಲ್ಲಿ ಆ ಪ್ರಮಾಣವನ್ನ ಕೂಡ ಏರಿಕೆ ಮಾಡಲಾಗಿದೆ. ಕರ್ನಾಟಕದ ಜನರೇ ಎಚ್ಚರ ಎಚ್ಚರ, ಕೊರೋನಾ ಮೂರನೇ ಅಲೆ. ದೆಹಲಿಯಲ್ಲಿ ದಿನೇ ದಿನೇ ಏರ್ತಾನೆ ಹೋಗ್ತಾ ಇದೆ ಕೊರೋನಾ ಸಂಖ್ಯೆ. ಅದು ರಾಜ್ಯದಲ್ಲಿ ಕಡಿಮೆ ಆಗ್ತಾ ಇದ್ರೆ ಅಲ್ಲಿ ಒಂದೇ ಸಲ ಏರಿಕೆಯನ್ನ ಕಾಣ್ತಾ ಇದೆ. ಕಡಿಮೆ ಆಗಿತ್ತು ಕೊರೋನಾ ದೆಹಲಿಯಲ್ಲಿ, ರಾಷ್ಟ್ರದ ರಾಜಧಾನಿಯಲ್ಲಿ. ಬಟ್ ಈಗ ಮತ್ತೆ ಯಥಾಸ್ಥಿತಿ, ಹಿಂದೆಂದಿಗಿಂತಲೂ ಜಾಸ್ತಿ ಕೊರೋನಾ ಅಂಕಿ ಸಂಖ್ಯೆಗಳು ಅಲ್ಲಿ ವರದಿ ಆಗ್ತಾ ಇರುವಂತದ್ದು. ಕೊರೋನಾ ಪ್ರಮಾಣ ಜಾಸ್ತಿ ಆಗಿದೆ ರಾಷ್ಟ್ರ ರಾಜಧಾನಿಯಲ್ಲಿ. ಮೂರನೇ ಅಲೆಯ ಭೀತಿ ಎದುರಾಗಿರುವಂತದ್ದು. ಮಾಸ್ಕ್ ಹಾಕದಿದ್ರೆ ಇನ್ನು ಮುಂದೆ 2000 ರೂಪಾಯಿ ದಂಡ. ಇಲ್ಲಿ 1000 ರೂಪಾಯಿಗೆ ಏರಿಕೆ ಮಾಡಿದಂತ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ವಿರೋಧ ಆಗಿತ್ತು. ಇನ್ನು ರಾಷ್ಟ್ರ ರಾಜಧಾನಿಯಲ್ಲಿ ಇಲ್ಲಿ ಏರಿಕೆ ಮಾಡಿದ್ರಲ್ಲ, ಈ ಹಿಂದೆ ವಿರೋಧಕ್ಕೆ ಕಾರಣವಾಗಿತ್ತಲ್ಲ, ಅದಕ್ಕೂ ಡಬಲ್ 2000 ರೂಪಾಯಿ ದಂಡವನ್ನ ವಿಧಿಸಲಾಗುತ್ತೆ ಮಾಸ್ಕ್ ಅನ್ನ ಹಾಕಿಲ್ಲ ಅಂದ್ರೆ. ಕೊರೋನಾ ನಿಯಂತ್ರಣಕ್ಕೆ ದಂಡದ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ನೋ ಮಾಸ್ಕ್ ದಂಡ 500 ರೂಪಾಯಿ ಇತ್ತು, ಈಗ 2000 ರೂಪಾಯಿಗೆ ಏರಿಕೆ ಆಗ್ತಾ ಇದೆ. ಹೊಸ ಆದೇಶವನ್ನ ಹೊರಡಿಸಿದ್ದಾರೆ ಕೇಜ್ರಿವಾಲ್ ಅವರು, ದೆಹಲಿಯ ಮುಖ್ಯಮಂತ್ರಿ. ಏಕೆಂದ್ರೆ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಹಬ್ಬಗಳು ಬಂದಂತಹ ಸಂದರ್ಭದಲ್ಲಿ ಮಾರುಕಟ್ಟೆಗಳಲ್ಲಿ ಜನರು ಬೇಕಾಬಿಟ್ಟಿಯಾಗಿ ಓಡಾಡಿರುವಂತದ್ದು. ಈ ಒಂದು ಕಾರಣಕ್ಕೋಸ್ಕರ ಇನ್ನಷ್ಟು ಸ್ಪ್ರೆಡ್ ಆಗಿದೆ ಕೊರೋನಾ. ಸೊ ಹೀಗಾಗಿ ಇದನ್ನ ಕಂಟ್ರೋಲ್ ಮಾಡಬೇಕು ಅಂದ್ರೆ ಈ ರೀತಿಯಾದಂತ ಟಫ್ ರೂಲ್ಸ್ ಗಳನ್ನ, ಪರಿಣಾಮಕಾರಿಯಾದಂತಹ ಒಂದು ರೂಲ್ಸ್ ಗಳನ್ನ ತರಲೇಬೇಕಾಗಿರುವಂತ ನಿರ್ಧಾರವನ್ನ ಮಾಡಿದೆ ದೆಹಲಿಯ ಸರ್ಕಾರ. ಸೊ ಹೀಗಾಗಿ ಇಲ್ಲಿ ಪ್ರಮುಖವಾಗಿ ಮಾಸ್ಕ್ ಅನ್ನ ಹಾಕೊಳ್ದಲೆ ಹೊರಗಡೆ ಕಾಲಿಟ್ರೆ ಮುಗೀತು. ದೆಹಲಿಯಲ್ಲಿ ಸರಿಯಾಗಿ ಮಾಸ್ಕ್ ಹಾಕಿಲ್ಲ ಅಂದ್ರೂ ಕೂಡ ಅಷ್ಟೇ ಸರಿಯಾಗಿ ದಂಡ ಹಾಕ್ತಾರೆ. ಸರಿಯಾಗಿ ದಂಡ ಅಂದ್ರೆ 2000 ರೂಪಾಯಿಯಷ್ಟು ದಂಡವನ್ನ ಹಾಕಲಾಗುತ್ತೆ. ಯಾಕೆಂದ್ರೆ ದೆಹಲಿಯಲ್ಲಿ ಈಗ ಮೂರನೇ ಅಲೆ ಎದ್ದೇಳ್ತಾ ಇದೆ. ದಿನ ಒಂದಕ್ಕೆ 7000 ಕೇಸು, 6000 ಕೇಸಲ್ಲಿ ಈಗ ವರದಿ ಆಗ್ತಾ ಇರುವಂತದ್ದು ದೆಹಲಿಯಲ್ಲಿ. ಸೊ ಹೀಗಾಗಿ ಇದನ್ನು ಹೇಗಾದ್ರೂ ಮಾಡಿ ಕಂಟ್ರೋಲ್ ಮಾಡ್ಬೇಕಲ್ಲ. ಸೊ ಈ ಒಂದು ಕಠಿಣ ನಿರ್ಧಾರವನ್ನ ಕೈಗೊಂಡಿದ್ದಾರೆ ದೆಹಲಿಯ ಮುಖ್ಯಮಂತ್ರಿಗಳಾಗಿರುವಂತ ಅರವಿಂದ್ ಕೇಜ್ರಿವಾಲ್ ಅವರು. ಇದು ಯಾವ ರೀತಿಯಾಗಿ ಅಲ್ಲಿನ ಕೊರೋನಾ ಅಂಕಿ ಸಂಖ್ಯೆಗಳನ್ನ ಕಡಿಮೆ ಮಾಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಧರಣೀಶ್ ಬೂಕನಕೆರೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಧರಣೀಶ್, ಇದೇ ರೀತಿಯಾಗಿ ರಾಜ್ಯದಲ್ಲೂ 1000 ರೂಪಾಯಿ ದಂಡವನ್ನ ಏರಿಕೆ ಮಾಡಿದಂತಹ ಸಂದರ್ಭದಲ್ಲಿ ದೊಡ್ಡ ವಿರೋಧ ವ್ಯಕ್ತವಾಗಿತ್ತು. ಈಗ ಅದಕ್ಕೂ ಡಬಲ್ 2000 ರೂಪಾಯಿ ದಂಡ ಈಗ ವಿಧಿಸಲಾಗ್ತಾ ಇರುವಂತದ್ದು ಮಾಸ್ಕ್ ಹಾಕಿಲ್ಲ ಅಂದ್ರೆ. ಹೇಗಿದೆ ಪರಿಸ್ಥಿತಿಯಲ್ಲಿ ದೆಹಲಿಯಲ್ಲಿ ನೀವು ನೋಡಿದಿರಲ್ಲ?
ಪೃಥ್ವಿರಾಜ್, ಇಡೀ ದೇಶದಲ್ಲಿ ಕರೋನಾ ನಿಯಂತ್ರಣಕ್ಕೆ ಬರ್ತಿದೆ. ಆದ್ರೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಮಾತ್ರ ಕರೋನಾ ಶರವೇಗದಲ್ಲಿ ಸಾಗ್ತಿದೆ. ನಿನ್ನೆ 7,500ಕ್ಕಿಂತನೂ ಜಾಸ್ತಿ ಕೇಸ್ಗಳು ಬಂದಿದಾವೆ. ಅಂದ್ರೆ ಇಲ್ಲಿರುವಂತದ್ದೇ 2 ಕೋಟಿ ಜನ, 2 ಕೋಟಿ ಜನಕ್ಕೇನೆ 7,500 ಕೇಸ್ಗಳು ಪತ್ತೆಯಾಗಿದ್ದಾವೆ. ಮತ್ತೆ ಇದು ಫ್ಲೋಟಿಂಗ್ ಪಾಪ್ಯುಲೇಷನ್ ಇರುವಂತಹ ನಗರ ಆಗಿರೋದ್ರಿಂದ ಇಲ್ಲಿ ಕರೋನಾ ನಿಯಂತ್ರಣ ಮಾಡುವಂತದ್ದು ಬಹಳ ಸವಾಲಿನ ಕೆಲಸ ಆಗಿದೆ. ಈ ಹಿನ್ನೆಲೆಯಲ್ಲಿ ಈಗ ಏನಂತಂದ್ರೆ ದೆಹಲಿ ಸರ್ಕಾರ ಒಂದು ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ಯಾಕೆಂದ್ರೆ ಈಗ ಕರೋನಾ ಹರಡ್ಲಿಕ್ಕೆ ಬಹಳ ಮುಖ್ಯವಾದಂತಹ ಕಾರಣ ಜನ ಸರಿಯಾದ ರೀತಿಯಲ್ಲಿ ಮಾಸ್ಕ್ ಬಳಸ್ತಿಲ್ಲ ಅನ್ನುವಂಥದ್ದು, ಮಾಸ್ಕ್ ಅನ್ನ ಹಾಕೊಳ್ತಿಲ್ಲ ಅನ್ನುವಂಥದ್ದು. ಆ ಕಾರಣಕ್ಕೋಸ್ಕರ ಮಾಸ್ಕ್ ಹಾಕೊಳ್ಳುವಂಥದ್ದನ್ನ ಕಡ್ಡಾಯ ಮಾಡ್ಬೇಕು ಮತ್ತು ಅದನ್ನ ಒಂದ್ ರೀತಿಯಲ್ಲಿ ಇನ್ನಷ್ಟು ಸ್ಟ್ರಿಕ್ಟ್ ಮಾಡ್ಬೇಕು ಎನ್ನುವ ಹಿನ್ನೆಲೆಯಲ್ಲಿ ದೆಹಲಿ ಸರ್ಕಾರ ಈಗ ಮಾಸ್ಕ್ ಧರಿಸದೇ ಇದ್ದಂತವರಿಗೆ ವಿಧಿಸ್ತಿದ್ದ ದಂಡವನ್ನ ಹೆಚ್ಚು ಮಾಡಿದೆ, 4 ಪಟ್ಟು ಹೆಚ್ಚು ಮಾಡಿದೆ. ಅಂದ್ರೆ ಮೊದಲಿಗೆ 500 ರೂಪಾಯಿಗಳ ದಂಡವನ್ನ ಹಾಕ್ಲಾಗ್ತಾ ಇತ್ತು, ಈಗ 2,000 ರೂಪಾಯಿ ದಂಡವನ್ನ ಹಾಕ್ತಿದೆ. ಅದಕ್ಕೆ ಒಂದು ನಾನು ಹೇಳ್ದಲ್ಲ, ದೆಹಲಿಯಲ್ಲಿ ಕರೋನಾ ಜಾಸ್ತಿ ಆಗ್ತಿದೆ ಅನ್ನುವಂಥದ್ರ ಜೊತೆಗೆ ಬೇರೆ ಏನ್ ಮಾಡ್ಬೋದು ಕರೋನಾ ನಿಯಂತ್ರಣ ಮಾಡ್ಲಿಕ್ಕೆ ಅಂತೇಳಿ ದೆಹಲಿ ಸರ್ಕಾರ ಬಹಳಷ್ಟು ಕಸರತ್ತುಗಳನ್ನ ನಡೆಸಿತ್ತು. ಇವತ್ತು ಸರ್ವಪಕ್ಷಗಳ ಸಭೆಯನ್ನ ನಡೆಸಿತ್ತು. ಆ ರೀತಿ ತಜ್ಞರ ಜೊತೆ, ಆರೋಗ್ಯ ತಜ್ಞರ ಜೊತೆ, ಮತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್ ನವ್ರ ಜೊತೆಗೆ ಚರ್ಚೆಗಳನ್ನ ಮಾಡಿ ಕೇಂದ್ರ ಸರ್ಕಾರ ಜೊತೆಗೂ ಕೂಡ ಚರ್ಚೆಯನ್ನ ಮಾಡಿತ್ತು. ICU ಬೆಡ್ಗಳ ಸಂಖ್ಯೆಯನ್ನ ಜಾಸ್ತಿ ಮಾಡಿತ್ತು. ಸೊ ಮತ್ತೆ ಲಾಕ್ ಡೌನ್ ಮಾಡ್ಬೇಕಾ ಅನ್ನುವಂಥದ್ದನ್ನು ಕೂಡ ಸಮಾಲೋಚನೆಯನ್ನ ನಡೆಸಿತ್ತು. ಸ್ವತಃ ದೆಹಲಿ ಸರ್ಕಾರದ ಆರೋಗ್ಯ ಸಚಿವರಾದಂತಹ ಸತ್ಯೇಂದ್ರ ಜೈನ್ ಅವರು ಹೇಳಿದ್ರು, ಕರೋನಾ ಮೂರನೇ ಅಲೆ ರೀಚ್ ಆಗಿದೆ ದೆಹಲಿನಲ್ಲಿ, ಒಂದು ಸಮುದಾಯಕ್ಕೆ ಅದು ಸ್ಪ್ರೆಡ್ ಆಗಿದೆ. ಸೊ ಹಾಗಾಗಿ ನಾವು ಪರಿಣಾಮಕಾರಿಯಾದವನ್ನ ಕ್ರಮ ತೆಗೆದುಕೊಳ್ಳೇಬೇಕು ಅಂತ ಹೇಳಿದ್ರು. ಇವತ್ತು ಅಂತದೊಂದು ಹೆಜ್ಜೆಯನ್ನ ದೆಹಲಿ ಸರ್ಕಾರ ಇಟ್ಟಿದೆ. ಅಂದ್ರೆ ಜನಕ್ಕೆ ಮಾಸ್ಕ್ ಅನ್ನ ಕಡ್ಡಾಯವಾಗಿ ಧರಿಸಲೇಬೇಕು, ಹಾಗೆ ಮಾಡ್ಲೇಬೇಕು ಎನ್ನುವ ನಿಟ್ಟಿನಲ್ಲಿ ಮಾಸ್ಕ್ ಧರಿಸದೇ ಇದ್ದವರಿಗೆ ವಿಧಿಸಲಾಗ್ತಿದ್ದಂತಹ ದಂಡವನ್ನ 500 ರೂಪಾಯಿಂದ 2,000 ರೂಪಾಯಿವರೆಗೆ ದೆಹಲಿ ಸರ್ಕಾರ ಹೆಚ್ಚಿಸಿದೆ. ಮತ್ತೆ ದೆಹಲಿ ಸರ್ಕಾರ ದೆಹಲಿಯಲ್ಲಿ ನಾನಾಗ್ಲೇ ಹೇಳಿದೆ, ಒಂದು ಫ್ಲೋಟಿಂಗ್ ಪಾಪ್ಯುಲೇಷನ್ ಜೊತೆಗೆ ಬಹಳ ಥಿಕ್ ಆದಂತಹ ಒಂದು ಈಗ ದೆಹಲಿಯ ಮಾರ್ಕೆಟ್ಗಳಿರ್ಬೋದು ಅಥವಾ ಬೇರೆ ಏರಿಯಾಗಳಿರ್ಬಹುದು, ಬಹಳ ಥಿಕ್ ಆಗಿದಾವೆ.
ಏರಿಯಾಗಳು.
ಸೊ ಹಾಗಾಗಿ ಇಲ್ಲಿ ಜನ ಮಾಸ್ಕ್ ಧರಿಸದೇ ಇದ್ರೆ ಸೋಂಕು ಬಹಳ ವೇಗವಾಗಿ ಹರಡುತ್ತೆ ಎನ್ನುವ ಕಾರಣಕ್ಕೋಸ್ಕರ ಮೊದಲಿಗೆ ಈ ಕ್ರಮಕ್ಕೆ ತೆಗೆದುಕೊಳ್ಳೇಬೇಕು ಅಂತೇಳಿ ಇವತ್ತು ಮಾಸ್ಕ್ ಧರಿಸದೇ ಇದ್ದವರಿಗೆ ದಂಡವನ್ನ ಹೆಚ್ಚು ಮಾಡಲಾಗಿದೆ. Prithviraj.
Okay, thank you Dharanish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜ್ಯದ ಜನರೇ ಕೊರೋನಾ ಬಗ್ಗೆ ಎಚ್ಚರ ಎಚ್ಚರ. ದೆಹಲಿಯಲ್ಲಿ ಕೊರೋನಾ ಮೂರನೇ ಅಲೆ ಈಗ ಎದ್ದೇಳ್ತಾ ಇರುವಂತದ್ದು. ನಿಮ್ಗೆ ಅದರ ಬಗ್ಗೆನೇ ಡೀಟೇಲ್ಸ್ ಅನ್ನ ನೀಡ್ತಾ ಇದ್ವಿ, ನಮ್ಮ ಪ್ರತಿನಿಧಿ ಕೂಡ ಡೀಟೇಲ್ಸ್ ಅನ್ನ ನೀಡ್ತಾ ಇದ್ರು, ಯಾವ ರೀತಿಯಾದಂತಹ ಆತಂಕ ಎದುರಾಗಿದೆ ದೆಹಲಿಯಲ್ಲಿ ಅಂತ. ಕರ್ನಾಟಕದಲ್ಲಿ ಕೇಸ್ ಇಳಿಕೆ ಆಗ್ತಾ ಇದೆಯಪ್ಪ, ಎಲ್ಲ ಸರಿ ಹೋಗ್ತಾ ಇದೆಯಪ್ಪ ಅಂತ ನಿರ್ಲಕ್ಷ್ಯ ಮಾಡ್ಬಿಟ್ರೆ ಮತ್ತೆ ಒಕ್ಕರಿಸ್ಕೊಳ್ಳುತ್ತೆ ಕೊರೋನಾ. ಯಾವ ರೀತಿಯಾಗಿ ಇಷ್ಟು ದಿನ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ತಾ ಇದ್ರಿ, ಅದೇ ರೀತಿಯಾದಂತ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡ್ರೆ ಮಾತ್ರ ನಮಗೆ ನಾವು ಸೇಫು. ಇಲ್ಲ ಅಂದ್ರೆ ಮತ್ತೆ ಈ ಒಂದು ಕೊರೋನಾ ಮಹಾಮಾರಿಗೆ ತುತ್ತಾಗ್ಬೇಕಾಗುತ್ತೆ. ಹಬ್ಬ ಹರಿದಿನಗಳಲ್ಲಿ ಎಚ್ಚರಿಕೆಯಿಂದ ಇರಿ. ಚಳಿಗಾಲ ಬೇರೆ, ಚಳಿಗಾಲದಲ್ಲಿ ಇನ್ನೂ ಅದರ ಎಫೆಕ್ಟ್ ಜಾಸ್ತಿಯಾಗೇ ಇರುತ್ತೆ. ಕೊರೋನಾ ಹೆಚ್ಚಾಗಬಹುದು ಚಳಿಗಾಲದಲ್ಲಿ ಅನ್ನುವ ಒಂದು ಮಾಹಿತಿ ಕೂಡ ಇರುವಂತದ್ದು ಎಚ್ಚರಿಸಿದ್ದಾರೆ ತಜ್ಞರು. ಸೊ ಹೀಗಾಗಿ ಕಡ್ಡಾಯವಾಗಿ ಮನೆಯಿಂದ ಹೊರಗಡೆ ನೀವು ಹೆಜ್ಜೆನ ಇಡಬೇಕು ಅಂದ್ರೆ ಮಾಸ್ಕ್ ಅನ್ನ ಬಳಸಿ, ಹಾಗೆ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಕಾಪಾಡಿ, ಸ್ವಚ್ಛತೆಯನ್ನ ಪ್ರತಿ ಬಾರಿನೂ ಕೂಡ ಮಾಡ್ಕೊಳ್ತಾರೆ. ಸುಮ್ಮನೆ ಬೇಕಾಬಿಟ್ಟಿಯಾಗಿ ತಿರುಗೋದು, ಈ ಕಡಿಮೆ ಆಗ್ತಾ ಇದೆಯಲ್ಲ ಕಡಿಮೆ ಆಗ್ತಾ ಇದೆಯಲ್ಲ ಅಂತ ಎಲ್ಲಾದ್ರೂ ನಿರ್ಲಕ್ಷ್ಯ ವಹಿಸ್ಬಿಟ್ರೆ ಮತ್ತೆ ಅಡ್ಕಾಯಿಸ್ಕೊಳ್ಳೋದ್ರಲ್ಲಿ ಡೌಟೇ ಇಲ್ಲ. ಮಕ್ಕಳು, ವೃದ್ಧರು, ಗರ್ಭಿಣಿಯರ ಬಗ್ಗೆ ಎಚ್ಚರದಿಂದ ಇರಿ. ನಿಮ್ಮ ಮನೆಗಳಲ್ಲಿ ಅನಗತ್ಯವಾಗಿ ಮನೆಯಿಂದ ಹೊರಗೆ ಬರಲೇಬೇಡಿ.